ఎరడర మగ్గి ఎరడు ఒందీ ఎరడు ఎరడు ఎరడ్లీ నూర్లీ ఆరు ఎరడు నీ ఎంట ఎరడు ఐదులీ హెరడు ఏళ్ళ హాల్క ಎರಡು ಎಂಟ್ಲಿ ಹದಿನಾರು ಎರಡು ಒಂಬತ್ಲಿ ಹದಿನೆಂಟು ಎರಡು ಹತ್ತಲಿ ಇಪ್ಪತ್ತು ಮೂರರ ಮಗ್ಗಿ ಮೂರು ಒನ್ಲಿ ಮೂರು ಮೂರು ಎರಡುಲಿ ಆರು ಮೂರು ಮೂರಲಿ ಒಂಬತ್ತು ಮೂರು ನಾಲ್ಕು ಹನ್ನೆರಡು ಮೂರು ಐದ್ಲಿ ಹದಿನೈದು ಮೂರು ಆರ್ಲಿ ಹದಿನೆಂಟು ಮೂರು ಏಳ್ಲಿ ಇಪ್ಪತ್ತೊಂದು ಮೂರು ಎಂಟಲಿ ಇಪ್ಪತ್ತ್ನಾಲ್ಕು ಮೂರು ಒಂಬತ್ಲಿ ಇಪ್ಪತ್ತೇಳು ಮೂರು ಹತ್ತಲಿ ಮೂವತ್ತು ನಾಲ್ಕರ ಮಗ್ಗಿ ನಾಲ್ಕು ಒಂದ್ಲಿ ನಾಲ್ಕು ನಾಲ್ಕು ಎರಡ್ಲಿ ಎಂಟು ನಾಲ್ಕು ಮೂರ್ಲಿ ಹನ್ನೆರಡು ನಾಲ್ಕು ನಾಲ್ಕ್ಲಿ ಹದಿನಾರು ನಾಲ್ಕು ಐದುಲಿ ಇಪ್ಪತ್ತು ನಾಲ್ಕು ಆರು ಇಪ್ಪತ್ತ್ನಾಲ್ಕು ನಾಲ್ಕೇಳ್ಲಿ ಇಪ್ಪತ್ತೆಂಟು ನಾಲ್ಕೆಂಟ್ಲಿ ಮೂವತ್ತೆರಡು ನಾಲ್ಕು ಒಂಬತ್ಲಿ ಮೂವತ್ತಾರು ನಾಲ್ಕು ಹತ್ತು ನಲವತ್ತು ಐದರ ಮಗ್ಗಿ ಐದು ಒಂದ್ಲಿ ಐದು ಐದ್ ಎರಡ್ಲಿ ಹತ್ತು ಐದ್ ಮೂರ್ಲಿ ಹದಿನೈದು ಐದ್ ನಾಲ್ಕ್ಲಿ ಇಪ್ಪತ್ತು ಐದು ಐದ್ಲಿ ಇಪ್ಪತ್ತೈದು ಐದ್ ಆರ್ಲಿ ಮೂವತ್ತು ಐದ್ ಏಳ್ಲಿ ಮೂವತ್ತೈದು ಐದ್ ಎಂಟ್ಲಿ ನಲವತ್ತು ಐದ್ ಒಂಬತ್ಲಿ ನಲವತ್ತೈದು ಐದ್ ಹತ್ಲಿ ಐವತ್ತು ಆರರ ಮಗ್ಗಿ ಆರ್ ಒಂದ್ಲಿ ಆರು ಆರ್ ಎರಡ್ಲಿ ಹನ್ನೆರಡು ఆర్ ఆరు ము హెంట్ ఆరు నాల్లి ఇప్ప ఆరు ఐదులీవత్ ఆర్ ఆర్ ఆర్లీ ఆరు ఏళ్ళ నలవెరడు ఆరు ఎట్లీ నలవెంట్ ఆరు ఒల్కు ಆರ್ ಹತ್ಲಿ ಅರವತ್ತು ಏಳರ ಮಗ್ಗಿ ಏಳು ಒಂದ್ಲಿ ಏಳು ಏಳು ಎರಡ್ಲಿ ಹದಿನಾಲ್ಕು ಏಳು ಮೂರ್ಲಿ ಇಪ್ಪತ್ತೊಂದು ಏಳ್ ನಾಲ್ಕು ಇಪ್ಪತ್ತೆಂಟು ಏಳು ಐದ್ಲಿ ಮೂವತ್ತೈದು ಏಳು ಆರ್ಲಿ ನಲವತ್ತೆರಡು ಏಳು ಏಳ್ಲಿ ನಲವತ್ತೊಂಬತ್ತು ಏಳು ಎಂಟಲಿ ಐವತ್ತಾರು ಏಳು ಒಂಬತ್ತು ಮೂರು, ಏಳು ಹತ್ತಲಿ ಎಪ್ಪತ್ತು ಎಂಟರ ಮಗ್ಗಿ ಎಂಟು ಒಂದ್ಲಿ ಎಂಟು ಎಂಟು ಎರಡ್ಲಿ ಹದಿನಾರು ಎಂಟು ಮೂರಲಿ ಇಪ್ಪತ್ತ್ನಾಲ್ಕು ఎంట నాక్ మూవెరడు 8 ఐదులీ నలవ ఎంట ఆరు నలవత్ ఎంట ఏళ్ళి ఎంట్ ఎంట ఎంట్లీ అరవత్నాల్కూ ఎంట్ ఒంత్ ఎప్పరూ ఎంట్ హత్ 80 ಒಂಬತ್ತರ ಮಗ್ಗಿ ಒಂಬತ್ತು ಒಂದಲಿ ಒಂಬತ್ತು ಎರಡ್ಲಿ ಹದಿನೆಂಟು ಒಂಬತ್ತ್ ಮೂರಲಿ ಇಪ್ಪತ್ತೇಳು ಒಂಬತ್ನಾಲ್ಕಲಿ ಮೂವತ್ತಾರು ಒಂಬತ್ತೈದು ನಲವತ್ತೈದು ಒಂಬತ್ತಾರಲ್ಲಿ ಐವತ್ನಾಲ್ಕು ಒಂಬತ್ತೇಳಲ್ಲಿ ಅರವತ್ಮೂರು ಒಂಬತ್ತೆಂಟ್ಲಿ ಎಪ್ಪತ್ತೆರಡು ಒಂಬತ್ಲಿ ಎಂಬತ್ತೊಂದು ಒಂಬತ್ ಹತ್ಲಿ ತೊಂಬತ್ತು ಹತ್ತರಮಗ್ಗಿ ಹತ್ತು ಒಂದ್ಲಿ ಹತ್ತು ಎರಡ್ಲಿ ಇಪ್ಪತ್ತು ಹತ್ಮೂರ್ಲಿ ಮೂವತ್ತು ಹತ್ನಾಲ್ಕಲಿ ನಲವತ್ತು ಹತ್ತು ಐದ್ಲಿ ಐವತ್ತು ಹತ್ ಆರ್ಲಿ ಅರವತ್ತು ಹತ್ತು ಏಳ್ಲಿ ಎಪ್ಪತ್ತು ಹತ್ತು ಎಂಟ್ಲಿ ಎಂಬತ್ತು ಹತ್ತೊಂಬತ್ತು ತೊಂಬತ್ತು ಹತ್ ಹತ್ಲಿ ನೂರು ಹನ್ನೊಂದರ ಮಗ್ಗಿ ಹನ್ನೊಂದು ಒಂದ್ಲಿ ಹನ್ನೊಂದು ಹನ್ನೊಂದು ಎರಡ್ಲಿ ಇಪ್ಪತ್ತೆರಡು ಹನ್ನೊಂದು ಮೂರಲಿ ಮೂವತ್ತ್ಮೂರು ಹನ್ನೊಂದು ನಾಲ್ಕಲಿ ನಲವತ್ನಾಲ್ಕು ಹನ್ನೊಂದು ಐದ್ಲಿ ಐವತ್ತೈದು ಹನ್ನೊಂದು ಆರ್ಲಿ ಅರವತ್ತಾರು ಹನ್ನೊಂದು ಏಳಲಿ ಎಪ್ಪತ್ತೇಳು ಹನ್ನೊಂದು ಎಂಟ್ಲಿ ಎಂಬತ್ತೆಂಟು ಹನ್ನೊಂದು ಒಂಬತ್ತು ತೊಂಬತ್ತೊಂಬತ್ತು ಹನ್ನೊಂದು ಹತ್ಲಿ ನೂರ ಹತ್ತು ಹನ್ನೆರಡರ ಮಗ್ಗಿ ಹನ್ನೆರಡು ಒಂದ್ಲಿ ಹನ್ನೆರಡು ಹನ್ನೆರಡು ಎರಡ್ಲಿ ಇಪ್ಪತ್ನಾಲ್ಕು ಹನ್ನೆರಡು ಮೂರಲಿ ಮೂವತ್ತಾರು ಹನ್ನೆರಡು ನಾಲ್ಕಲಿ ನಲವತ್ತೆಂಟು ಹನ್ನೆರಡು ಐದಲಿ ಅರವತ್ತು ಹನ್ನೆರಡು ಆರ್ಲಿ ಎಪ್ಪತ್ತೆರಡು ಹನ್ನೆರಡು ಏಳಲಿ ಎಂಬತ್ನಾಲ್ಕು ಹನ್ನೆರಡು ಎಂಟ್ಲಿ ತೊಂಬತ್ತಾರು ಹನ್ನೆರಡು ಒಂಬತ್ತು ನೂರ ಎಂಟು ಹನ್ನೆರಡು ಹತ್ಲಿ ನೂರ ಇಪ್ಪತ್ತು ಹದಿಮೂರರ ಮಗ್ಗಿ ಹದಿಮೂರು ಒಂದ್ಲಿ ಹದಿಮೂರು ಹದಿಮೂರು ಎರಡ್ಲಿ ಇಪ್ಪತ್ತಾರು ಹದಿಮೂರು ಮೂರ್ಲಿ ಮೂವತ್ತೊಂಬತ್ತು ಹದಿಮೂರು ನಾಲ್ಕುಲಿ ಐವತ್ತೆರಡು ಹದಿಮೂರು ಐದಲಿ ಅರವತ್ತೈದು ಹದಿಮೂರು ಆರ್ಲಿ ಎಪ್ಪತ್ತೆಂಟು ಹದಿಮೂರು ಏಳಲಿ ತೊಂಬತ್ತೊಂದು ಹದಿಮೂರು ಎಂಟ್ಲಿ ನೂರ ನಾಲ್ಕು ಹದಿಮೂರು ಒಂಬತ್ಲಿ ನೂರ ಹದಿನೇಳು ಹದಿಮೂರು ಹತ್ಲಿ ನೂರ ಮೂವತ್ತು ಹದಿನಾಲ್ಕರ ಮಗ್ಗಿ ಹದಿನಾಲ್ಕು ಒಂದ್ಲಿ ಹದಿನಾಲ್ಕು ಹದಿನಾಲ್ಕು ಎರಡ್ಲಿ ಇಪ್ಪತ್ತೆಂಟು ಹದಿನಾಲ್ಕು ಮೂರ್ಲಿ ನಲವತ್ತೆರಡು ಹದಿನಾಲ್ಕು ನಾಲ್ಕುಲಿ ಐವತ್ತಾರು ಹದಿನಾಲ್ಕು ಐದ್ಲಿ ಎಪ್ಪತ್ತು ಹದಿನಾಲ್ಕು ಆರ್ಲಿ ಎಂಬತ್ನಾಲ್ಕು ಹದಿನಾಲ್ಕು ಏಳಲಿ ತೊಂಬತ್ತೆಂಟು ಹದಿನಾಲ್ಕು ಎಂಟ್ಲಿ ನೂರ ಹನ್ನೆರಡು ಹದಿನಾಲ್ಕು ಒಂಬತ್ತು ನೂರ ಇಪ್ಪತ್ತಾರು ಹದಿನಾಲ್ಕು ಹೊತ್ತು ನೂರ ನಲವತ್ತು ಹದಿನೈದರ ಮಗ್ಗಿ ಹದಿನೈದು ಒಂದ್ಲಿ ಹದಿನೈದು ಹದಿನೈದು ಎರಡ್ಲಿ ಮೂವತ್ತು ಹದಿನೈದು ಮೂರ್ಲಿ ನಲವತ್ತೈದು ಹದಿನೈದು ನಾಲ್ಕಲಿ ಅರವತ್ತು ಹದಿನೈದು ಐದ್ಲಿ ಎಪ್ಪತ್ತೈದು ಹದಿನೈದು ಆರ್ಲಿ ತೊಂಬತ್ತು ಹದಿನೈದು ಏಳ್ಲಿ ನೂರ ಐದು ಹದಿನೈದು ಎಂಟ್ಲಿ ನೂರ ಇಪ್ಪತ್ತು ಹದಿನೈದು ಒಂಬತ್ತು ನೂರ ಮೂವತ್ತೈದು ಹದಿನೈದು ಹತ್ತಲಿ ನೂರ ಐವತ್ತು ಹದಿನಾರರ ಮಗ್ಗೆ ಹದಿನಾರು ಒಂದ್ಲಿ ಹದಿನಾರು ಹದಿನಾರು ಎರಡ್ಲಿ ಮೂವತ್ತೆರಡು ಹದಿನಾರು ಮೂರ್ಲಿ ನಲವತ್ತೆಂಟು ಹದಿನಾರು ನಾಲ್ಕಲಿ ಅರವತ್ನಾಲ್ಕು ಹದಿನಾರು ಐದ್ಲಿ ಎಂಬತ್ತು ಹದಿನಾರು ಆರ್ಲಿ ತೊಂಬತ್ತಾರು ಹದಿನಾರು ಏಳಲಿ ನೂರ ಹನ್ನೆರಡು ಹದಿನಾರು ಎಂಟ್ಲಿ ನೂರ ಇಪ್ಪತ್ತೆಂಟು ಹದಿನಾರು ಒಂಬತ್ತು ನೂರ ನಲವತ್ನಾಲ್ಕು ಹದಿನಾರು ಹತ್ಲಿ ನೂರ ಅರವತ್ತು ಹದಿನೇಳರ ಮಗ್ಗಿ ಹದಿನೇಳು ಒಂದ್ಲಿ ಹದಿನೇಳು ಹದಿನೇಳು ಎರಡ್ಲಿ ಮೂವತ್ನಾಲ್ಕು ಹದಿನೇಳು ಮೂರ್ಲಿ ಐವತ್ತೊಂದು ಹದಿನೇಳು ನಾಲ್ಕಲಿ ಅರವತ್ತೆಂಟು ಹದಿನೇಳು ಐದ್ಲಿ ಎಂಬತ್ತೈದು ಹದಿನೇಳು ಆರ್ಲಿ ನೂರ ಎರಡು ಹದಿನೇಳು ಏಳ್ಲಿ ನೂರ ಹತ್ತೊಂಬತ್ತು ಹದಿನೇಳು ಎಂಟ್ಲಿ ನೂರ ಮೂವತ್ತಾರು ಹದಿನೇಳು ಒಂಬತ್ತು ನೂರ ಐವತ್ಮೂರು ಹದಿನೇಳು ಹತ್ಲಿ ನೂರ ಎಪ್ಪತ್ತು ಹದಿನೆಂಟರ ಮಗ್ಗಿ ಹದಿನೆಂಟು ಒಂದ್ಲಿ ಹದಿನೆಂಟು ಹದಿನೆಂಟು ಎರಡ್ಲಿ ಮೂವತ್ತಾರು ಹದಿನೆಂಟು ಮೂರ್ಲಿ ಐವತ್ನಾಲ್ಕು ಹದಿನೆಂಟು ನಾಲ್ಕ್ಲಿ ಎಪ್ಪತ್ತೆರಡು ಹದಿನೆಂಟು ಐದ್ಲಿ ತೊಂಬತ್ತು ಹದಿನೆಂಟು ಆರ್ಲಿ ನೂರ ಎಂಟು ಹದಿನೆಂಟು ಏಳಲಿ ನೂರ ಇಪ್ಪತ್ತಾರು ಹದಿನೆಂಟು ಎಂಟಲಿ ನೂರ ನಲವತ್ನಾಲ್ಕು ಹದಿನೆಂಟು ಒಂಬತ್ತುಲಿ ನೂರ ಅರವತ್ತೆರಡು ಹದಿನೆಂಟು ಹತ್ತಲಿ ನೂರ ಎಂಬತ್ತು ಹತ್ತೊಂಬತ್ತರ ಮಗ್ಗಿ ಹತ್ತೊಂಬತ್ತು ಒಂದ್ಲಿ ಹತ್ತೊಂಬತ್ತು ಎರಡ್ಲಿ ಮೂವತ್ತೆಂಟು ಹತ್ತೊಂಬತ್ತ್ಮೂರಲ್ಲಿ ಐವತ್ತೇಳು ಹತ್ತೊಂಬತ್ನಾಲ್ಕಲಿ ಎಪ್ಪತ್ತಾರು ಹತ್ತೊಂಬತ್ತೈದಲಿ ತೊಂಬತ್ತೈದು ಆರ್ಲಿ ನೂರ ಹದಿನಾಲ್ಕು ಏಳ್ಲಿ ನೂರ ಮೂವತ್ತ್ಮೂರು ಹತ್ತೊಂಬತ್ತೆಂಟಲಿ ನೂರ ಐವತ್ತೆರಡು ಹತ್ತೊಂಬತ್ತು ಒಂಬತ್ಲಿ ನೂರ ಎಪ್ಪತ್ತೊಂದು ಹತ್ತೊಂಬತ್ ಹತ್ಲಿ ನೂರ ತೊಂಬತ್ತು ಇಪ್ಪತ್ತರ ಮಗ್ಗಿ ಒಂದ್ಲಿ ಇಪ್ಪತ್ತು ಎರಡ್ಲಿ ನಲವತ್ತು ಇಪ್ಪತ್ತ್ಮೂರಲಿ ಅರವತ್ತು ಇಪ್ಪತ್ತ್ನಾಲ್ಕಲಿ ಎಂಬತ್ತು ಇಪ್ಪತ್ತೈದ್ಲಿ ನೂರು ಇಪ್ಪತ್ತ ನೂರ ಇಪ್ಪತ್ತು ಇಪ್ಪತ್ತೇಳಲಿ ನೂರ ನಲವತ್ತು ಇಪ್ಪತ್ತೆಂಟಲಿ ನೂರ ಅರವತ್ತು ಇಪ್ಪತ್ತೊಂಬತ್ತು ನೂರ ಎಂಬತ್ತು ಇಪ್ಪತ್ತು ಇಪ್ಪತ್ತಲಿ ಇನ್ನೂರು